ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಮೊದಲನೇ ಸಮುವೇಲನು 2ನೇ ಅಧ್ಯಾಯ 9ನೇ ವಚನ. ಆತನು ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವನು, ದುಷ್ಟರ ಅಂಧಕಾರದಲ್ಲಿ ಮುಳುಗಿ ಮೌನ ಹೊಂದುವರು, ಬಹುಬಲದಿಂದಲೇ ಯಾವನು ಜಯ ಹೊಂದಲಾರನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಹೇಳ್ತಾರೆ ದೇವರ ವಾಕ್ಯವು, ಆತನು ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವನು. ಯಾರು? ದೇವರು ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವಂತ ದೇವರು ಪ್ರಿಯರೇ. ಆತನಲ್ಲಿ ಯಾರಾದ್ರೂ ನಂಬಿಕೆ ವಿಶ್ವಾಸ ಇಟ್ಟು ಜೀವಿಸ್ತಾರೋ, ಆತನಲ್ಲಿ ಭರವಸೆ ಇಡ್ತಾರೋ, ನಾವು ಹಾಕುವ ಕೆಲಸ ಕಾರ್ಯಗಳಲ್ಲಿ, ನಾವು ನಡೆಯುವ ಹೆಜ್ಜೆಗಳಲ್ಲಿ ನಾವು ದೇವ್ರ ಮೇಲೆ ವಿಶ್ವಾಸ ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ತಂದೆ ದೇವ್ರು ಹೇಳ್ತಿದ್ರೆ, ಆತನಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಿಗೆ ನಾನು ಯಾವಾಗಲೂ ಕಾಯುತ್ತೇನೆ ಎಂಬುದಾಗಿ. ನಾವು ನೀವು ದೇವರಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಆತ ನಮ್ಮ ಪ್ರತಿಯೊಂದು ಹೆಜ್ಜೆಗಳನ್ನು ಕಾಯುವಂತ ದೇವರು. ಹಲ್ಲೆಲೂಯಾ. ಎಷ್ಟು ಜನರು ನಾವು ಕೈ ಹಾಕಿ ಕೆಲಸಗಳನ್ನು ಆಗ್ತಾ ಇಲ್ಲ, ನಾವು ಹೋಗುವಂಥ ಸ್ಥಿತಿಲಿ ಬರುವಂಥ ಸ್ಥಿತಿಲಿ ನಮ್ಗೆ ಆಶೀರ್ವಾದಗಳಿಲ್ಲ. ನೀವೆಷ್ಟು ನಾವು ದೇವರಿಗೆ ಮೊರೆ ಇಡ್ತಿದ್ರೆ ದೇವ್ರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ, ನಮಗೆ ಕಾಯುವಂಥವ್ರು ಯಾರಿದ್ದಾರೆ ಎಂಬುದು ನೀವು ಭಯ ಪಡ್ತಾ ಇದ್ದಾರೆ ಪ್ರಿಯರೇ. ಆದ್ರೆ ದೇವ್ರು ಹೇಳ್ತಿದ್ರೆ, ಯಾರಾದ್ರೂ ನನ್ನಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸ್ತಾರೋ ಅವರ ಹೆಜ್ಜೆಗಳನ್ನು ನಾನು ಕಾಯುವಂತನಾಗಿದ್ದೇನೆ ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ದುಷ್ಟರ ಅಂಧಕಾರದಲ್ಲಿ ಮುಳುಗಿ ಮೌನ ಹೊಂದರು, ದುಷ್ಟರು ಅಂಧಕಾರದಲ್ಲಿ ಮುಳುಗಿ ಮೌನವಾಗುವರಂತೆ ಪ್ರಿಯರೇ. ಅಂದ್ರೆ ದುಷ್ಟರಂದ್ರೆ ದೇವರಿಗೆ ವಿರುದ್ಧವಾಗಿ ಯಾರಾದ್ರೂ ಜೀವಿಸ್ತಾರೋ ಅವರು ಅಂಧಕಾರದಲ್ಲಿ ಮುಳುಗಿ ಮೌನವಾಗುವರು. ಅವರು ಮಾಡುವ ಕೆಲಸ ಕಾರ್ಯ ಅಭಿವೃದ್ಧಿ ಇರುವುದಿಲ್ಲ, ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇರುವುದಿಲ್ಲ, ಅವ್ರು ಹೋಗುವಂಥ ಸ್ಥಿತಿಲಿ ಬರುವಂಥ ಸ್ಥಿತಿಲಿ ಅವರಿಗೆ ಆಶೀರ್ವಾದ ಇರುವುದಿಲ್ಲ. ಯಾವಾಗಂದ್ರೆ ಅವರು ದುಷ್ಟರ ಹಾಗೆ ಜೀವಿಸುವಾಗ ದೇವರು ಅವರಿಗೆ ಅಂಧಕಾರದಲ್ಲಿ ಮುಳುಗಿ ಮೌನವಾಗುವರು ಎಂಬುದಾಗಿ ದೇವ್ರ ವಾಕ್ಯ ನಮಗೆ ತಿಳಿಯಪಡಿಸ್ತದೆ ಪ್ರಿಯರೇ. ಆದ್ರೆ ನಾವು ನೀವು ದೇವರಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸುವಾಗ ದೇವರು ನಮ್ಗೆ ಎಲ್ಲ ರೀತಿಯಾಗಿ ಆತನ ಆಶೀರ್ವದಿಸಿ ಬಲಪಡಿಸಿ ನಮ್ಮನ್ನು ಕಾಯುವಂಥ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ತೀವಿ ಪ್ರಿಯರೇ. ದೇವರಲ್ಲಿ ನಾವು ಭರವಸೆ ಇಟ್ಟು ಜೀವಿಸಬೇಕು. ನಮ್ಗೆಲ್ಲ ವಿಷಯ ದೇವರೇ ನಮ್ಮನ್ನು ಕಾಯುವಂಥ ದೇವರು, ದೇವರೇ ನಮ್ಮನ್ನು ಬಲಪಡಿಸುವಂಥ ದೇವರು ಅಂಥೇಳಿ ನೀವು ವಿಶ್ವಾಸ ಇಟ್ಟು ಜೀವಿಸುವಾಗ ದೇವರು ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತನು ನೆರವೇರಿಸಿ ನಮ್ಮನ್ನು ಕಾಯ್ದು ಕಾಪಾಡಿನ ನಮ್ಮನ್ನು ಬಲಪಡಿಸುವಂಥ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಪ್ರತಿಯೊಬ್ಬರು ಕುಟುಂಬದಲ್ಲಿ ತಂದೆ ವಾಗ್ದಾನ ನೆರವೇರಿಸುವಂತ ದೇವರು ನೀವಾಗಿರು ಪ್ರಭಾ. ತಂದೆ ದೇವರು ಮುಂಜಾನೆ ಸಮಯ ಪ್ರಭಾ ತಂದೆ ದೇವರು ಯಾರಾದ್ರೂ ನನ್ನಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸ್ತಾರೋ ಅವರ ಹೆಜ್ಜೆಗಳನ್ನು ಕಾಯುತ್ತೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಜನರು ತಂದೆ ನಿಮಗೆ ಎದುರು ನೋಡುತ್ತಾ ನಿಮ್ಮ ಭಯಭಕ್ತಿಯಲ್ಲಿ ಜೀವಿಸುವಂತ ಪ್ರತಿಯೊಬ್ಬರು ಮಕ್ಕಳ ಹೆಜ್ಜೆಗಳನ್ನು ನೀವು ಕಾಯುವಂತ ದೇವರು, ಅವರು ಕೈ ಹಾಕಿರೋ ಕೆಲಸಗಳನ್ನು ನೀವು ಆಶೀರ್ವದಿಸಿ ಬಲಪಡಿಸಿರೋ, ಅವರು ಹೋಗುವಂಥ ಸ್ಥಿತಿಗಳೆಲ್ಲ ಕಾಯ್ದು ಕಾಪಾಡಿ, ಅವರು ಮಾಡುವ ಕೆಲಸ ಕಾರ್ಯ ಆಶೀರ್ವದಿಸಿ ಅವರಿಗೆ ಅಭಿವೃದ್ಧಿ ಪಡಿಸ್ರಿ ತಂದೆ. ಅವನು ಪ್ರಭಾ ಈ ವಾಗ್ದಾನ ಕೇಳುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ನೆರವೇರಿಸಿ ಅವರ ಕೋರಿಕೆಗಳೆಲ್ಲ ನೆರವೇರಿಸಿ ಅವ್ರು ಮಾಡುವ ಕೆಲಸದಲ್ಲಿ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.